ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಈ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಮುಂಬರಲಿರುವಂಥ T E T, G P S T R, H S T R ಮತ್ತು ಪಿ ಎಸ್ ಟಿ ಆರ್ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಒಂದು ಆನ್ಲೈನ್ ತರಗತಿಗಳ ಒಂದು ಸಂಪೂರ್ಣವಾದಂಥ ಒಂದು ಮಾಹಿತಿನ ನೀಡ್ತಾ ಇದ್ದೇವೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತ ತಿಳಿಸ್ತಾ, ಈ ಒಂದು ಬ್ಯಾಚ್ ಕೋರ್ಸ್ ಬಂದುಬಿಟ್ಟು ನಾಲ್ಕು ತಿಂಗಳ ಒಂದು ಬ್ಯಾಚ್ ಕೋರ್ಸ್ ಆಗಿರುವಂಥದ್ದು ಮತ್ತು result oriented course, result oriented batch course ಇದು. ಮುಂಚೆ T E T, G P S T R ಪರೀಕ್ಷೆಗಳಿಗೆ ಒಂದು ಕಳೆದ ಆರು ವರ್ಷಗಳಿಂದ ಒಂದು ಆನ್ಲೈನ್ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತಾ ಇದ್ವಿ ಮತ್ತು ಇತ್ತೀಚೆಗೆ ಒಂದು ತಾಲೂಕಾ ವೆಲ್ಫೇರ್ ಆಫೀಸರ್ ಎಕ್ಸಾಮ್ಗೂ ಸಹಿತ ಒಂದು ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡಿದ್ವಿ. ಎಂಬತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು ನೇರವಾಗಿ ಬಂದಿರುವಂಥದ್ದನ್ನ ಮಾಡಿದ್ವಿ. ನೀವು ಯೂಟ್ಯೂಬ್ನಲ್ಲಿ ನೋಡ್ಬೋದು ಅದನ್ನು ಪ್ಲೇಲಿಸ್ಟ್ನಲ್ಲಿ. ಮತ್ತು ಈ ಒಂದು ಬ್ಯಾಚ್ ಕೋರ್ಸ್ ಬಂದುಬಿಟ್ಟು ಮಾರ್ಚ್ ಹದಿನೈದರಿಂದ ಆರಂಭವಾಗುವಂಥದ್ದು, ಅಂದರೆ ನಾಳೆಯಿಂದ. ಒಂದು ಹದಿನೈದು ನೂರು ರೂಪಾಯಿ ಫೀಸ್ ಇರುತ್ತೆ. ಸಂಪೂರ್ಣ ನಾಲ್ಕು ತಿಂಗಳ ಒಂದು ತರಬೇತಿ, ಲೈವ್ ತರಗತಿಗಳು, ಆನ್ಲೈನ್ ಟೆಸ್ಟ್ಗಳು, ಅಣುಕು ಪರೀಕ್ಷೆಗಳು ಮತ್ತು ಪ್ರಶ್ನೋತ್ತರಗಳ ವಿಶ್ಲೇಷಣೆ ಮತ್ತು content with M C Q ಚರ್ಚೆ ಇರುತ್ತೆ. ಈ ಒಂದು ಟೀಚ್ಮೆಂಟ್ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಈ ಒಂದು ಆ್ಯಪ್ನಲ್ಲಿ ಕ್ಲಾಸಸ್ಗಳು ಇರುತ್ತೆ. ಒಂದು ಲೈವ್ ಕ್ಲಾಸ್ ಮಿಸ್ ಆದರೂ ಸಹಿತ ರೆಕಾರ್ಡಿಂಗ್ ಕ್ಲಾಸಸ್ಗಳನ್ನ ನೋಡ್ಬೋದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಸೇರಬೇಕಿದ್ರೆ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಒಂದು ಮಾಹಿತಿನ ಪಡಿಬೋದು. ಇನ್ನು ಅತಿ ದೊಡ್ಡ ಪ್ರಶ್ನೆ ಇರುವಂಥದ್ದು ಅಧಿಸೂಚನೆ ಯಾವಾಗ ಆಗುವಂಥದ್ದು. ನೋಡಿ, ಕಳೆದ ಒಂದು ಈ ನವೆಂಬರ್ದಿಂದ ಯಾವುದೇ ಒಂದು ಅಧಿಸೂಚನೆಯನ್ನು ಹೊರಡಿಸ್ತಾ ಇಲ್ಲ. ಒಂದು ಸರ್ಕಾರ ಒಂದು ನೋಟಿಫಿಕೇಶನ್ನ ಕೊಟ್ಟಿರುವಂಥದ್ದು ಯಾವುದೇ ಅಧಿಸೂಚನೆ ಆಗಬಾರ್ದು ಅಂತ. ಅದಕ್ಕೆ ಕಾರಣ ಬಂದ್ಬಿಟ್ಟು ಈ ಒಂದು ಒಳ ಮೀಸಲಾತಿ, ಎಸ್ ಸಿ ಪಂಗಡದಲ್ಲಿ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು. ಈ ಒಳ ಮೀಸಲಾತಿ ಎಲ್ಲಿವರೆಗೆ ಇರಲ್ಲ, ಮುಗಿಯಲ್ಲ, ಅಲ್ಲಿವರೆಗೆ ಕಾಲ್ಫಾರ್ಮ್ಗಳಾಗಲ್ಲ. ಅದಕ್ಕಾಗಿ ಒಂದು ಏಕಸದಸ್ಯ ಪೀಠ ನಾಗಮೋಹನ್ ದಾಸ್ ಅವರ ಒಂದು ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿರುವಂಥದ್ದು. ಈ ಆಯೋಗ ಒಂದು ಯಾವಾಗ ಒಂದು ವರದಿಯನ್ನು ಕೊಡ್ತೈತಿ, ಒಂದು ಅಷ್ಟು ಬೇಗ ಒಂದು ಕಾಲ್ಫಾರ್ಮ್ಗಳಾಗುವಂಥದ್ದು. ಸರ್ಕಾರ ಒಂದು ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿ ಒಂದು ಜಾರಿಯಲ್ಲಿ ತರಬೇಕು. ಅದರ ನಂತರ ಒಂದು ಕಾಲ್ಫಾರ್ಮ್ ಆಗುವಂಥದ್ದು. ಮೇ ತಿಂಗಳ ಅನ್ನುವಷ್ಟರಲ್ಲಿ ಒಂದು ಆಯೋಗ ಜಾರಿಗೆ ಆಯೋಗ ವರದಿಯನ್ನು ಕೊಡಬಹುದು. ಇನ್ನು ಈ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ ಪ್ರತಿದಿನ ರಾತ್ರಿ ಎಂಟು ಮೂವತ್ತು ಗಂಟೆಗೆ ಒಂದು ಲೈವ್ ಕ್ಲಾಸನ್ನು ತೆಗೆದುಕೊಳ್ಳುವಂಥದ್ದು. ಎಂಟು ಮೂವತ್ತರಿಂದ ಒಂದು ಹತ್ತು ಗಂಟೆವರೆಗೂ ಕ್ಲಾಸ್ ಇರುತ್ತೆ. ನಿಮ್ಮದು ಏನಾದರೂ ಕ್ಲಾಸು ಮಿಸ್ ಆಗಿದ್ದರೆ ಅಥವಾ ಏನಾದರೂ ಒಂದು ಕೆಲಸದಲ್ಲಿ ಬಿಜಿಯಾಗಿ ಮಿಸ್ ಆಗಿದ್ದರೆ ಒಂದು ಕ್ಲಾಸ್ ರೆಕಾರ್ಡ್ ಆಗುವಂಥದ್ದು. ಒಂದು ಹತ್ತು ಹದಿನೈದು ನಿಮಿಷ ಮುಗಿದ ನಂತರ ಒಂದು ರೆಕಾರ್ಡಿಂಗ್ ಸೆಕ್ಷನ್ದಲ್ಲಿ ಏನಾಗುತ್ತೆ ಅಂದರೆ ಒಂದು ಕ್ಲಾಸ್ ರೆಕಾರ್ಡ್ ಆಗುತ್ತೆ. ನೀವು ಎನಿ ಟೈಮ್ ಎಷ್ಟು ಬೇಕಾದಷ್ಟು ಸಲ ಆದರೂ ಸಹಿತ ರೆಕಾರ್ಡಿಂಗ್ ಕ್ಲಾಸಸ್ಗಳನ್ನು ಕೇಳ್ಬೋದು. ಇದು ಒಂದು ಬೆನಿಫಿಟ್ಟು. ಇನ್ನು ಈ ಒಂದು ಬ್ಯಾಚ್ ಕೋರ್ಸ್ ಯಾವೆಲ್ಲ ಒಂದು ಪರೀಕ್ಷೆಗೆ ಉಪಯುಕ್ತ ನೋಡಿ. ಆನ್ಲೈನ್ ಕ್ಲಾಸ್ ಅಂತಂದಾಗ ಈ ಒಂದು ಬ್ಯಾಚ್ ಕೋರ್ಸ್ನಲ್ಲಿ ಜಾಸ್ತಿ ಒಂದು ಉಪಯೋಗ ಆಗುವಂಥದ್ದು ರೆಕಾರ್ಡಿಂಗ್ ಕ್ಲಾಸ್ ಸಿಗುತ್ತೆ, ಲೈವ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು, ನೋಟ್ಸ್ಗಳನ್ನು ಪಡೆದುಕೊಳ್ಬೋದು, ಆಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಕೊಡ್ತಿರ್ತೀವಿ. ನೋಡಿ, ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ನಡೀತೈತೆ, ಈ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಕಾಲ್ಫಾರ್ಮ್ ಮಾಡ್ತಾರೆ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಪಿ ಎಸ್ ಟಿ ಆರ್ ಎಕ್ಸಾಮ್ಗೆ ನೋಡಿ, ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐದು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಒಂದು ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸುವಂಥದ್ದು ಇರುವಂಥದ್ದು. ಅದೇ ರೀತಿ ನಾನ್ ಎಚ್ ಕೆ ವಿಭಾಗದಲ್ಲಿ ಸಹಿತ ಐದು ಸಾವಿರಕ್ಕಿಂತ ಜಾಸ್ತಿ ಕಾಲ್ಫಾರ್ಮ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಪಿ ಎಸ್ ಟಿ ಆರ್ ನೇಮಕಾತಿಗೆ ಆಗಿರ್ಬೋದು, G P S T R ನೇಮಕಾತಿ, ಎಚ್ ಎಸ್ ಟಿ ಆರ್ ಎರಡು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇರುವಂಥದ್ದು. ಈ ಎಲ್ಲ ಒಂದು ಪರೀಕ್ಷೆಗಳಿಗೆ, ನಾಲ್ಕು ಪರೀಕ್ಷೆಗಳಿಗೆ ಉಪಯುಕ್ತ ಆಗುವಂಥ ಒಂದು ರೀತಿಯಲ್ಲೇ ಸಹಿತ ಈ ಒಂದು ಕೋರ್ಸನ್ನು ಡಿಸೈನ್ ಮಾಡಿರುವಂಥದ್ದು. ಎಲ್ಲ ಪರೀಕ್ಷೆಗಳಿಗೆ ಗಣಿತವೊಂದನ್ನು ಬಿಟ್ಟು, ಗಣಿತವನ್ನು ನೀವು ಪ್ರಿಪ್ರೇಷನ್ ಮಾಡಬೇಕು. ಆ ಗಣಿತವೊಂದನ್ನು ಹೊರತುಪಡಿಸಿ ಉಳಿದ ಎಲ್ಲ ಒಂದು ವಿಷಯಗಳನ್ನು ಹೇಳ್ಕೊಡ್ತೀವಿ. ಮತ್ತು ಪೋಲ್ಗಳನ್ನು ಅಟೆಂಡ್ ಮಾಡ್ಬೋದು, ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು, ಪಿ ಡಿ ಎಫ್ ನೋಟ್ಸ್ಗಳನ್ನು ಪಡೆದುಕೊಳ್ಬೋದು ಮತ್ತು ಡೌಟ್ ಕ್ಲಿಯರಿಂಗ್ ಸೆಷನ್ ಇರುತ್ತೆ. ನೀವು ಆನ್ಲೈನ್ ಕ್ಲಾಸಸ್ ಫೀಸ್ ಬಂದುಬಿಟ್ಟು ನಾಲ್ಕು ತಿಂಗಳ ಒಂದು ಅವಧಿಗೆ ಒಂದು ಸಾವಿರದ ಐದುನೂರು ರೂಪಾಯಿ ಫೀಸ್ ಇರುವಂಥದ್ದು, ಹದಿನೈದು ನೂರು ರೂಪಾಯಿ. ನಾಲ್ಕು ತಿಂಗಳೊಳಗಡೆ ಏನಾದರೂ ಕಾಲ್ಫಾರ್ಮ್ ಆಗದೇ ಇದ್ರೂ ಸಹಿತ ಒಂದು ಕ್ಲಾಸಸ್ಗಳು ನಿಮಗೆ ಎಕ್ಸಾಮ್ ಮುಗಿಯುವವರೆಗೂ ಸಹಿತ ರೆಕಾರ್ಡಿಂಗ್ ಕ್ಲಾಸಸ್ಗಳು ಅವೈಲೇಬಲ್ ಇರುವಂಥದ್ದು. ನೀವು ಎನಿ ಟೈಮ್ ಕ್ಲಾಸಸ್ಗಳನ್ನು ಕೇಳ್ಬೋದು. ಆಮೇಲೆ ಲೈವ್ ಕ್ಲಾಸ್ ಮುಗಿದ ನಂತರ ಟೀಚ್ಮೆಂಟ್ ಆ್ಯಪ್ನಲ್ಲೇ ರೆಕಾರ್ಡಿಂಗ್ ಸೆಕ್ಷನಲ್ಲಿ ಕ್ಲಾಸ್ಗಳನ್ನು ಒಂದು ಕೇಳ್ಬೋದು, ರೆಕಾರ್ಡ್ ಆಗಿರುವಂಥ ಕ್ಲಾಸನ್ನು ಕೇಳ್ಬೋದು. ಇನ್ನು ಕ್ಲಾಸ್ ಅಟೆಂಡ್ ಆಗದೇ ಇದ್ದರೆ ನೋಡಿ, ಲೈವ್ ಕ್ಲಾಸನ್ನು ಏನಾದರೂ ನೀವು ಮಿಸ್ ಆದರೆ, ಕ್ಲಾಸನ್ನು ಅಟೆಂಡ್ ಆಗ್ಲಿಕ್ಕೆ ಆಗದೇ ಇದ್ದರೆ, ಇಲ್ಲ ಕ್ಲಾಸ್ ಮಿಸ್ ಆಯಿತು ಅಂತ ತಿಳ್ಕೊಂಡು ಬೇಜಾರಾಗಬಾರ್ದು. ಒಂದು ಈ ಒಂದು ಕ್ಲಾಸು ರೆಕಾರ್ಡಿಂಗ್ ಸೆಕ್ಷನಲ್ಲಿ ಬರುವಂಥದ್ದು, ರೆಕಾರ್ಡಿಂಗನ್ನು ಕೇಳ್ಬೋದು ನೀವು, ಅದು ಲೈವ್ ಇದ್ದಂಗೆ ಇರುತ್ತೆ. ಚಾಪ್ಟರ್ ವೈಸ್ ಆನ್ಲೈನ್ ಟೆಸ್ಟ್ಗಳನ್ನು ಕೊಡ್ತೀವಿ. ಆಮೇಲೆ ಕ್ಲಾಸ್ ನಡೆಯುವಂಥ ಸಮಯದಲ್ಲಿ ಆ ಚಾಪ್ಟರ್ ರಿಲೇಟೆಡ್ ಪೋಲ್ಗಳನ್ನು ಕೊಡ್ತೀವಿ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡ್ತೀವಿ. ಇದೆಲ್ಲ ಒಂದು ಫೆಸಿಲಿಟಿನ ನೀವು ಪಡೆದುಕೊಳ್ಬೋದು. ಮತ್ತು ಈ ಒಂದು ಕ್ಲಾಸು ನಿಮಗೆ ಅತ್ಯಂತ ಉಪಯುಕ್ತ ಅಂತ ತಿಳ್ಕೊಳ್ಬೋದು ನೀವು. ಇನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಚರ್ಚೆನ ಮಾಡುವಂಥದ್ದು ನೋಡಿ, ಯಾವುದೇ ಒಂದು ಪರೀಕ್ಷೆ ಅಂತ ಅಂದಾಗ ಆ ಒಂದು ಪರೀಕ್ಷೆ ಪ್ಯಾಟರ್ನು, ಸಿಲೆಬಸ್ಸು ಮತ್ತು ಕ್ವಶನ್ ಪೇಪರ್ಗಳು ಭಾಳ ಇಂಪಾರ್ಟೆಂಟ್ ಆಗುವಂಥದ್ದು. ಒಂದು ಪರೀಕ್ಷೆಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಚರ್ಚೆ ಮಾಡೋದ್ರ ಮೂಲಕ ನಿಮಗೆ ಈ ಮುಂದೆ ಬರುವಂಥ ಒಂದು ಪರೀಕ್ಷೆಯಲ್ಲಿ ಯಾವ ರೀತಿಯಾದಂಥ ಒಂದು ಪ್ರಶ್ನೆಗಳನ್ನ ಕೇಳಬಹುದು ಅನ್ನುವಂಥದ್ದನ್ನ ಥಿಂಕ್ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥ. ಅದಕ್ಕಾಗಿ ಒಂದು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತೀವಿ. ಈ ಟಿ ಇ ಟಿ ಆಗಿರ್ಬೋದು, G P S T R, P S T R, H S T R ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ಸಾಲ್ವ್ ಮಾಡ್ತೀವಿ. ಮತ್ತು ಈ ವಿವರಣಾತ್ಮಕ ಉತ್ತರ ಜಿ ಪಿ ಎಸ್ ಟಿ ಆರ್ ವಿವರಣ ಹಂಡ್ರೆಡ್ ಮಾರ್ಕ್ಸ್ ವಿವರಣಾತ್ಮಕ ಉತ್ತರ ಇರುವಂಥದ್ದು, ಕನ್ನಡ ಹಂಡ್ರೆಡ್ ಮಾರ್ಕ್ಸ್ ವಿವರಣಾತ್ಮಕ ಉತ್ತರ ಬರೆಯುವಂಥದ್ದು ಇರುವಂಥದ್ದು, ಅವೆಲ್ಲವುಗಳನ್ನ ನಿಮ್ಗೆ ಹೇಳ್ಕೊಡ್ತೀವಿ. ಡೌಟ್ ಕ್ಲಿಯರ್ ಸೆಷನ್ ಇರುತ್ತೆ, ಫುಲ್ ಫುಲ್ ಲೆಂತ್ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಬೋದು.
ಅದಕ್ಕಾಗಿ ಈ ಒಂದು ಬ್ಯಾಚ್ ಕೋರ್ಸನ್ನು ನೀವು ಸೇರ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಗದ ಅಂತ ಅನ್ಕೋತೀನಿ. ಮತ್ತು ಇನ್ನೂ ಏನಾದರೂ ಡೌಟ್ ಇದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು, nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು. ಮತ್ತು ಮುಂಬರಲಿರುವಂಥ ಒಂದು ಶಿಕ್ಷಕ ಖಾಲಿ ಹುದ್ದೆಗಳಿಗೆ ನೀವು ಸಹಿತ ಸೆಲೆಕ್ಟ್ ಆಗಿ ಒಂದು ಉಪಯೋಗವನ್ನು ಪಡೀರಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.